ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡ್ರಿ ವೀರೇಂದ್ರ ಹೆಗ್ಗಡೆ ಅವರ, ದಯವಿಟ್ಟು ನನ್ನ ಕ್ಷಮಿಸಿಬಿಡ್ರಿ. ಯಾಕಂದ್ರೆ ನೀವು ಇಷ್ಟೊಂದು ದೊಡ್ಡ ದೇವಮಾನವಾದ್ರಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ನೀವು ಇಷ್ಟರ ಮಟ್ಟಿಗೆ ಸಂತ್ರಸ್ತರಾದಿರಂತ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಆಮೇಲೆ ನೀವು ರಾಜ್ಯಸಭಾ ಸದಸ್ಯರದರ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಆಮೇಲೆ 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 ಎಷ್ಟಂತ ಹೇಳಿ ನಿಮ್ಮ ಬಗ್ಗೆ. ಹ್ಮ್ ಆದ್ರೆ ನಾನು ನನ್ನ ಕಡೆಯಿಂದ ತಪ್ಪಾಗ್ಯದ, ನಾನು ಬಂದು ಹುಂಡಿಗೆ ಹಣವನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ನಾನೊಬ್ಬ ಹಿಂದೂ ಧರ್ಮೀಯ, ನಾನು ಬಂದು ಇಲ್ಲಿವರೆಗೂ ನೀವು ಬೆಳೆದಿದ್ದನ್ನ ಹಿಂದೂ ಧರ್ಮದಿಂದ, ಸೊ ಅದಕ್ಕಾಗಿ ನಾನೊಬ್ಬ ಹಿಂದೂ ಧರ್ಮದವನು. ಸೊ ನಾನು ಬಂದು ನಿಮಗೆ ಹುಂಡಿಗೆ ತಪ್ಪಾಗಿತ್ತಂದ ಕೇಳ್ಕೊತೀನಿ. ಯಾಕಪ್ಪ ಅಂದ್ರೆ ನೀವೊಬ್ಬರು ಸಂತ್ರಸ್ತರು. ಇಲ್ಲಿ ವೀರೇಂದ್ರ ಹೆಗ್ಗಡೆ ಯಾಕೆ ಸಂತ್ರಸ್ತರು ಅನ್ನೋದನ್ನು ನಾನು ಹೇಳ್ತೀನಿ, ಅದಕ್ಕೆ ಕಾರಣಗಳನ್ನ ಕೊಡ್ತೀನಿ. ಸೌಜನ್ಯ ಸೌಜನ್ಯ ಅನ್ನೋ ನನ್ನ ತಂಗಿ ಶಾಲೆಯನ್ನ ಮುಗಿಸ್ಕೊಂಡು ಬಂದ್ ಬರ್ಬೇಕಾದ್ರೆ ಅವಳನ್ನ ಅತ್ಯಾಚಾರ ಮಾಡಿ ಬೆತ್ತಲೆಯಾಗಿ ಅವಳ ಯೋನಿಯಲ್ಲಿ ಐದು ಇಂಚು ಮಣ್ಣನ್ನ ತುರುಕಿ ಅವಳನ್ನ ಅನಾಥವಾಗಿ ಒಗೆದು ಹೋಗಿದ್ರಲ್ಲ, ಅದಕ್ಕೆ ವೀರೇಂದ್ರ ಹೆಗ್ಗಡೆ ಅವರು ಸಂತ್ರಸ್ತರು. ಅದೇ ಕಾರಣದಿಂದ ಸಂತ್ರಸ್ತರು ಇವರು. ಅತ್ಯಾಚಾರಕ್ಕೆ ಒಳಗಾಗಿದ್ದು ಸೌಜನ್ಯ, ಅದ್ರ ಸಂತ್ರಸ್ತರು ಯಾರು? ವೀರೇಂದ್ರ ಹೆಗ್ಗಡೆ ಅವರು. ಈಗ ನನಗದೆಲ್ಲ ಗೊತ್ತಾಗದ. ಅದ್ರ ಜೊತೆಗೆ ವೇದವಲ್ಲಿ ಟೀಚರ್ ಇದ್ರು. ಇವರ ವಿರುದ್ಧ ಕೋರ್ಟ್ನಲ್ಲಿ ದಾವೆ ಹೂಡಿ ಕೇಸನ್ನ ಗೆದ್ದಿದ್ದಕ್ಕ ಅವಳನ್ನ ಅಮಾನುಷವಾಗಿ ಅವಳನ್ನ ರೇಪ್ ಮಾಡಿ ಅವಳನ್ನ ಕೊಂದು ಹಾಕಿದ್ರಲ್ಲ ವೇದವಲ್ಲಿ ಟೀಚರ್ ಅವ್ರನ್ನ. ಸಾವಿರಾರು ಕನಸನ್ನ ಕಂಡಿರ್ತಕ್ಕಂಥ ವೇದವಲ್ಲಿ ಟೀಚರ್ ಒಬ್ಬ ಶಿಕ್ಷಕಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಕ್ಕಂಥ ಗುರುವನ್ನ ಅತ್ಯಾಚಾರ ಮಾಡಿ ಅವಳನ್ನ ಕೊಂದು ಹಾಕಿದ್ರಲ್ಲ ಈ ಅತ್ಯಾಚಾರಿಗಳು, ಈ ಅತ್ಯಾಚಾರಿಗಳ ಗ್ಯಾಂಗ್, ಇವ್ರು ಸಂತ್ರಸ್ತರು. ಹೌದು, ಪದ್ಮಲತಾ ಅವಳನ್ನ ಕೊಂದು ಹಾಕಿದ್ರಲ್ಲ ಹೀನಾಯವಾಗಿ ಅಮಾನುಷವಾಗಿ, ಅವಳು ಸಂತ್ರಸ್ತಳಲ್ಲ, ಸಂತ್ರಸ್ತಳು ಇವಳು. ಇವರು ಯಮುನಾ ನಾರಾಯಣ್ ತಲತಲಾಂತರದಿಂದ ಧರ್ಮಸ್ಥಳದ ಸೇವೆಯನ್ನ ಮಾಡ್ಕೊತ ಬಂದಿದ್ರು. ತಲತಲಾಂತರದಿಂದ ವೀರೇಂದ್ರ ಹೆಗ್ಗಡೆ ಕುಟುಂಬದ ಸೇವೆಯನ್ನ ಮಾಡ್ಕೊತ ಬಂದಿದ್ರು. ತಮ್ಮ ಹಕ್ಕಿನಲ್ಲಿ ತಾವು ವಾಸ ಮಾಡ್ತಾ ಇದ್ರು. ಅಂಥವರನ್ನ ಆ ಯಮುನಾನನ್ನ ಕೊಂದು ಹಾಕಿ ಬರ್ಬರವಾಗಿ ಸುಟ್ಟು ಹೋಗದ ಆ ನಾರಾಯಣನ್ನ ಕೊಂದು ಹಾಕಿ ಕಳ್ಳತನ ಆಗ್ಯದಂದು ಹೇಳಿರ್ತಕ್ಕಂಥ ಹರ್ಷೇಂದ್ರ ಜೈನ್ ಮತ್ತು ಅವನ ಟೀಮ್ ಏನದಲ್ಲ, ನಿಜವಾಗಲೂ ಇವರೇ ಸಂತ್ರಸ್ತರು ಹೊರತಾಗಿ ದೇಹಕ್ಕೆ ಬೆಂಕಿ ಹಚ್ಕೊಂಡ ಸತ್ ಹೋದಳಲ್ಲ ಯಮುನಾ, ಅವಳು ಸಂತ್ರಸ್ತಳಲ್ಲ. ಇವ್ರು ಯಾರು ಸಂತ್ರಸ್ತರಲ್ಲ. ಆ ಲಾಡ್ಜ್ಗಳಲ್ಲಿ ತಮ್ಮ ಮದುವೆ ಆಗಿರ್ ಮದುವೆ ಆದ ನಂತರ ಧರ್ಮಸ್ಥಳ ಮಂಜುನಾಥನ ದರ್ಶನ ತಗೊಂಡು ಬರ್ಬೇಕಂತಂದ ಎಷ್ಟೋ ಪ್ರೀತಿಯಿಂದ ನೂರಾರು ಕನಸುಗಳನ್ನು ಕಟ್ಟಿಕೊಂಡು ಬಂದಿರತಕ್ಕಂಥ ಆ ಜೋಡಿ ದಂಪತಿಗಳ ಕೊಲೆಗಳಾದು ಅಲ್ಲ, ಅವರು ಸಂತ್ರಸ್ತರಲ್ಲ. ಅವಳ ಮೇಲೆ ಅತ್ಯಾಚಾರ ಮಾಡಿ ಅವರನ್ನ ಕೊಲೆ ಮಾಡಿರ್ತಕ್ಕಂಥ ಏನು ಅತ್ಯಾಚಾರಿಗಳದಾರಲ್ಲ ಧರ್ಮಸ್ಥಳದಲ್ಲಿ, ಅವರು ಸಂತ್ರಸ್ತರು. ದಲಿತರು, ದಲಿತ್ ದಲಿತರು ತಮ್ಮ ಹಕ್ಕಿಗಾಗಿ, ತಮ್ಮ ಭೂಮಿಗಾಗಿ ಇವತ್ತಿಗೂ ಬಡದಾಡಕದಾರ. ಅವರ ಭೂಮಿಯನ್ನ ಕಸೆದುಕೊಂಡಿರ್ತಕ್ಕಂಥ ಈ ಧನಿಗಳು, ದೇವ ಮಾನವರು ಸಾಮ್ರಾಜ್ಯವನ್ನ ಕಟ್ಕೊಂಡು ಮರೆಯಾಗದಾರ. ಕಳ್ಕೊಂಡವರು ಸಂತ್ರಸ್ತರಲ್ಲ. ಆ ದಲಿತರಿಂದ ಭೂಮಿಯನ್ನ ಪಡೆದುಕೊಂಡವರು ಸಂತ್ರಸ್ತರು. ನನಗೆ ಈಗ ಗೊತ್ತಾಗ್ಯದ. ಅಲ್ಲಿ ಧರ್ಮಸ್ಥಳದಲ್ಲಿ ಒಬ್ಬ ಅಂಗಡಿ ಇಟ್ಟಿದ್ದಲ್ಲ, ಅಂಗಡಿಯವನು ಕೇವಲ ಬಾಡಿಗೆ ಕೊಡಲಿಲ್ಲ ಅಂತ ತಿಳ್ಕೊಂಡ ಅಂಗಡಿಯನ್ನ ಸುಟ್ಟು ಹಾಕಿದ್ರಲ್ಲ, ಆ ಅಂಗಡಿಯವನು ಸಂತ್ರಸ್ತ ಅಲ್ಲ, ಅವರ ಕುಟುಂಬ ಸಂತ್ರಸ್ತರಲ್ಲ, ಧನಿಗಳು, ಧರ್ಮಾಧಿಕಾರಿಗಳು ಸಂತ್ರಸ್ತರು. ಇವ್ರ ಹತ್ರ ಭೂಮಿನೇ ಇರಲಿಲ್ಲ, ಆದ್ರೂ ಕೂಡ ನಾಲ್ಕು ಸಾವಿರದ ಎರಡ್ನೂರು ಎಕರೆ ಭೂಮಿ ಅದ. ಭೂಮಿನೇ ಇಲ್ಲ, ಆದ್ರೆ ನಾಲ್ಕು ಸಾವಿರದ ಎರಡ್ನೂರು ಎಕರೆ ಭೂಮಿ ಅದ. ಸರ್ಕಾರ ಕಡೆಯಿಂದ ಏಳೂವರೆ ಎಕರೆಯನ್ನ ಭೂರಹಿತ ಒಡೆಯ ತಂದು ಭಿಕ್ಷೆ ಬೇಡಿ ತಗೊಂಡು ಸ್ವಮ್ಮ ಸ್ವಾರ್ಥಕ್ಕಾಗಿ ಅಲ್ಲಿ ಮಸಾಜ್ ಸೆಂಟರ್ನ ಇಟ್ಕೊಂಡ ಬಿಸ್ನೆಸ್ ಮಾಡ್ತಕ್ಕಂಥ ಹರ್ಷೇಂದ್ರ ಜೈನ್ ಅಂತಕ್ಕಂಥ ವ್ಯಕ್ತಿ ಏನದಾನಲ್ಲ, ಅವನು ಸಂತ್ರಸ್ತ, ನಿಜವಾದ ಸಂತ್ರಸ್ತ. ಅತ್ಯಾಚಾರಕ್ಕೆ ಒಳಗಾದವರು ಸಂತ್ರಸ್ತರಲ್ಲ. ಈ ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಯಮುನಾ ನಾರಾಯಣ, ಅನೇಕ ಅನಾಥ ಶವಗಳು, ಅತ್ಯಾಚಾರಕ್ಕೆ ಒಳಗಾಗಿರ್ತಕ್ಕಂಥ ಶವಗಳು ಏನದಾವಲ್ಲ, ಅವರಿಗಾಗಿ ಹೋರಾಟ ಮಾಡ್ತಕ್ಕಂಥ ಮಹಿಳಾ ಆಯೋಗದ ಸದಸ್ಯರು ಹಾಗೂ ಕರ್ನಾಟಕದ ಸಂಪೂರ್ಣ ಮಹಿಳಾ ಸಂಘದವರು ಏನು ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರು ಹೋರಾಟಗಾರರಲ್ಲ, ಆ ಕುಟುಂಬದವರು ಸಂತ್ರಸ್ತರಲ್ಲ. ಇಲ್ಲಿ ವೀರೇಂದ್ರ ಹೆಗ್ಗಡೆ ಮತ್ತು ಅತ್ಯಾಚಾರಿಗಳು ಮತ್ತು ಹರ್ಷೇಂದ್ರ ಜೈನ್ ಇವರು ಸಂತ್ರಸ್ತರು. ನನಗೂ ಈಗ ಗೊತ್ತಾಗ್ಯದ. ಗಡಿಪಾರಾಗಿ ಹೋಗಿರ್ತಕ್ಕಂಥ ತಿಮ್ಮರೊಡ್ಡಿ ಸಾಹೇಬರು, ಮಟ್ಟಣ್ಣ ಸಾಹೇಬರು, ವಿಠ್ಠಲಗೌಡ, ಜಯಂತ, ಏನು ಸಂಬಂಧ ಇಲ್ದಿರ್ತಕ್ಕಂಥ ವ್ಯಕ್ತಿ, ಬೇರೆ ಧರ್ಮದ ವ್ಯಕ್ತಿ, ನಮ್ಮ ಹೆಣ್ಣುಮಗಳಿಗಾಗಿ ಧ್ವನಿಯನ್ನ ಎತ್ತಿರ್ತಕ್ಕಂಥ ಸಮೀರ್ ಎಂ ಡಿ, ಇವ್ರು ಯಾರೂ ಕೂಡ ಹೋರಾಟಗಾರರಲ್ಲ, ಸಂತ್ರಸ್ತ ಕುಟುಂಬಕ್ಕೆ ಸಂತೃಪ್ತಿಯನ್ನು ಕೊಡ್ತಕ್ಕಂಥ ವ್ಯಕ್ತಿಗಳಲ್ಲ ಇವರು. ಇವರೆಲ್ಲರೂ ಲುಚ್ಚಾಗಳು, ಲಪಂಗಳು, ಲೋಪರ್ಗಳು, ಬದ್ಮಾಶ್ಗಳು, ಕೋಮುವಾದಿಗಳು ಇವರೆಲ್ಲ. ಆದ್ರೆ ಸಂತ್ರಸ್ತರು ಯಾರಪ್ಪ ಅಂದ್ರೆ ಇವರು.
ನನ್ನ ಹಿಂದೂ ಧರ್ಮ, ನನ್ನ ಹಿಂದೂ ಧರ್ಮ ತಂದ ದೇವಸ್ಥಾನದ ಪೂಜೆಯನ್ನ ಮಾಡಿ ದೇವಸ್ಥಾನಕ್ಕೆ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಸೌಜನ್ಯ ಕುಟುಂಬ, ಪದ್ಮಲತಾ, ವೇದವಲ್ಲಿ, ನಾರಾಯಣ ನಾರಾಯಣ ಯಮುನಾ ಎಲ್ಲ ಕುಟುಂಬದವರು, ಅವರಿಗೆ ಸಿಕ್ಕಿದ್ದೇನಪ್ಪ ಅಂದ್ರೆ ಅತ್ಯಾಚಾರ ಅಂತಕ್ಕಂಥ ಕಾಣಿಕೆ. ಇವರಿಗೆ ಸಿಕ್ಕಿರ್ತಕ್ಕಂಥ ನನ್ನ ಹಿಂದೂ ಧರ್ಮದಿಂದ, ನನ್ನ ಹಿಂದೂ ಧರ್ಮದ ಮೇಲೆ ಅತ್ಯಾಚಾರ ಆಯಿತು, ನನ್ನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಯಿತು. ಆದ್ರೆ ನಾವು ಇವರಿಗೆ ಕಾಣಿಕೆಯನ್ನ ಕೊಟ್ಟು ಇವ್ರನ್ನ ಸಾಮ್ರಾಜ್ಯವನ್ನಾಗಿ ಕಟ್ಟೋದಕ್ಕೆ ಮಾಡಿದ್ದು. ಆದ್ರೆ ಸಂತ್ರಸ್ತರು ನಾವಲ್ಲ, ಸಂತ್ರಸ್ತರು ಅವರು. ಬಡ್ಡಿ ದಂಧೆಯನ್ನ ಇಟ್ಟುಕೊಂಡು ಅನೇಕ ಕುಟುಂಬಗಳನ್ನ ದಾ ಬೀದಿಗೆ ತಂದ್ರು. ಅನೇಕ ಕುಟುಂಬದಲ್ಲಿ ಹೆಂಡತಿ ಇಲ್ಲದೆ ಗಂಡ ಬದುಕದನ, ಗಂಡ ಇಲ್ಲದ ಹೆಂಡತಿ ಬದುಕಗಳದ ಬದುಕದಾಳ, ತಂದೆ ತಾಯಿ ಇಲ್ಲದ ಮಕ್ಕಳು ಬದುಕದವಲ್ಲ ಅನಾಥವಾಗಿ. ಅವ್ರು ಸಂತ್ರಸ್ತರು ಅಲ್ಲ. ಸಂತ್ರಸ್ತರು ಬಡ್ಡಿ ದುಡ್ಡನ್ನ ಕೊಟ್ಟು ಇಡೀ ಕರ್ನಾಟಕವನ್ನ ಸರ್ವನಾಶ ಮಾಡಿರ್ತಕ್ಕಂಥ ಈ ವೀರೇಂದ್ರ ಹೆಗ್ಗಡೆ ಅಂಡ್ ಟ್ರಸ್ಟ್ ಏನದಲ್ಲ, ಇವರು ಸಂತ್ರಸ್ತರು. ನನಗೆ ಗೊತ್ತಿರ್ಲಿಲ್ಲ, ನನಗೆ ಈಗ ಗೊತ್ತಾಗ್ಯದ, ಈಗೀಗ ಗೊತ್ತಾಗ್ಯದ ನನಗೆ. ಆ ಚಿನ್ನಯ್ಯ ಅಂತಕ್ಕಂಥ ವ್ಯಕ್ತಿ ಅನಾಥ ಶವಗಳನ್ನ ಹೂತು ಹಾಕಿ ಹೂತು ಹಾಕಿ ಕೊನೆಗೆ ನನ್ನ ಮಕ್ಕಳನ್ನ ಹೂತಾಕುವಂತ ಸಂದರ್ಭ ಬರ್ತದ ತಿಳ್ಕೊಂಡ ಬಿಟ್ಟಿಲ್ಲಿಂದ ಹೋದ. ಕೊನೆಗೆ ಪಶ್ಚಾತ್ತಾಪ ಆಗಿ ಬಂದ ಸಾಕ್ಷಿ ಹೇಳಬೇಕಾದ್ರೆ ಅವನನ್ನ ಹೊಡೆದು ಬಡೆದು ಅವನಿಗೆ ಚಿತ್ರಹಿಂಸೆ ಕೊಟ್ಟು ಇದ್ದಿರ್ತಕ್ಕಂಥ ಹೇಳಿಕೆಯನ್ನ ತಿರ್ಚೋದಕ್ಕೆ ಹೇಳಿ ಅವನನ್ನ ಶಿವಮೊಗ್ಗ ಜೈಲಿನಾಗ ಹೋಗಿ ಇಟ್ಟರಲ್ಲ, ಅವನು ಸಂತ್ರಸ್ತ ಅಲ್ಲ. ಸಂತ್ರಸ್ತರು ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಜೈನ್ ಮತ್ತು ಅತ್ಯಾಚಾರಿಗಳ ಗ್ಯಾಂಗ್ ಸಂತ್ರಸ್ತರು. ನನಗಿದು ಯಾವುದೂ ಗೊತ್ತಿರಲಿಲ್ಲ ರೀ. ನನ್ನ ಹಿಂದೂ ಧರ್ಮವನ್ನು ಎಡಗೈಯಾಗ ಇಟ್ಕೊಂಡು ಬಲಗೈಯಲ್ಲಿ ಬಿಸ್ನೆಸ್ ಮಾಡ್ತಕ್ಕಂಥ ವ್ಯಕ್ತಿಗಳು ಸಂತ್ರಸ್ತರು. ನನಗಿದು ಗೊತ್ತಿರಲಿಲ್ಲ. ರಾಜ್ ಒಬ್ಬ ಧರ್ಮಾಧಿಕಾರಿ ಆದವನು ರಾಜಕೀಯಕ್ಕೆ ಎಂಟ್ರಿ ಆಗಬಾರ್ದು. ಅವನು ಕೇವಲ ತತ್ವಗಳನ್ನ ಬೋಧನೆ ಮಾಡಬೇಕು, ಆಧ್ಯಾತ್ಮ ವಿಚಾರಗಳನ್ನು ಬೋಧನೆ ಮಾಡಬೇಕು. ಆದರೆ ಈ ವ್ಯಕ್ತಿ ಬಿಸ್ನೆಸ್ ಮಾಡ್ತಾನಲ್ಲ, ರಾಜ್ಯಸಭಾ ಸದಸ್ಯ ಆಗ್ತಾನಲ್ಲ, ರಾಜಕೀಯದಲ್ಲಿ ಸಕ್ರಿಯವಾಗಿ ಇರ್ತಾನಲ್ಲ, ಇಂಥ ವ್ಯಕ್ತಿಯನ್ನ ದೇವಮಾನವ ಅಂತ ಕರಿತೀವಿ, ಇವನನ್ನ ಸಂತ್ರಸ್ತರು ಅಂತ ಕರೀತಾರೆ. ಇದು ನನಗೆ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಗ್ಯದ. ಅದಕ್ಕಾಗಿ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಕ್ಷಮೆ ಕೇಳ್ತಾ ಇದ್ದೀನಿ ಎಲ್ಲರನ್ನೂ ಕೂಡ, ಕರ್ನಾಟಕದ ಜನತೆಯನ್ನು ಕ್ಷಮೆ ಕೇಳ್ತಾ ಇದ್ದೀನಿ. ಪಾಪ ಅತ್ಯಾಚಾರಕ್ಕೆ ಒಳಗಾಗಿ ಯೋನಿಯಲ್ಲಿ ಐದು ಇಂಚು ಮಣ್ಣು ಹಾಕೊಂಡು ಸತ್ತಳಲ್ಲ ಸೌಜನ್ಯ, ಸಂತ್ರಸ್ತಳಲ್ಲ. ಅವಳ ತಾಯಿ ಇವತ್ತಿಗೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾಳ, ಅವ್ರು ಸಂತ್ರಸ್ತರಲ್ಲ. ವೇದವಲ್ಲಿ, ಪದ್ಮಲತಾ, ಯಮುನಾ ನಾರಾಯಣ ಕುಟುಂಬ ಸಂತ್ರಸ್ತರಲ್ಲ. ಆ ಲಾಡ್ಜ್ನಲ್ಲಿ ಬಂದಿರತಕ್ಕಂಥ ತಮ್ಮ ಸುಖ ಜೀವನವನ್ನ, ಸುಖ ದಾಂಪತ್ಯವನ್ನ ಮಂಜುನಾಥನ ಆಶೀರ್ವಾದದಿಂದ ಪ್ರಾರಂಭ ಮಾಡಂತ ಹೇಳಿ ಬಂದ್ರಲ್ಲ, ಅವ್ರು ಯಾರೂ ಅಲ್ಲ, ಸಂತ್ರಸ್ತರು ಇವರು. ಮತ್ತೆ ಬರ್ತೀನಿ, ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.